ಯಾವಾಗ ಬಂದ್ರಿ? ಯಾವಾಗ ಬಂದ್ರಿ?
ನಿನ್ನೆ ಸಾಯಂಕಾಲ ಬಂದ್ವಿ.
ಎಣ್ಣೆ ಸಕ್ಕರೆ ಬಂದ್ರ?
ಹಾಂ ಹಾಂ ತಗೊಂಡಿದ್ದೀವಿ.
ತಗೊಂಡ್ರಾ? ಹೌದಾ? ಎಷ್ಟು ತೊಗೊಂಡ್ರಿ?
ಒಂದು ಐದು ಟನ್ ತಗೊಂಡಿದ್ದೀನಿ
ಐಟೆನ್. ಓ ಪರವಾಗಿಲ್ಲ ಹಂಗಾದ್ರೆ. ಹಾ
ತಗೊಂಡಿದ್ದೀನಿ ಕಡಿಮೆ ಇನ್ನೂ ತಗೊಂತಿರೋದು ಈ ವಾರ.
ಹೌದಾ? ಹಾ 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 ಅಲ್ವಾ?
ಸ್ವಲ್ಪ ಮಳೆ ಅಲ್ಲಿ ಇಲ್ಲಿ ಮಳೆ ಇದೆ ಅಲ್ಲ,
ಹಾ ಹಾ. ಅಂದ್ರೆ ಒಂದು ಟೆನ್ನಿಗೆ ಒಂದು ಲಾರಿಗೆ ಹತ್ತು ಟನ್ ಬೇಕಲ್ವಾ?
ಹತ್ತು ಟನ್ ಹತ್ತು ಟನ್ನೇ ತುಂಬ ಅದು ಸ್ವಲ್ಪ ಮಳೆ ಇದಾವಂತ ಕಮ್ಮಿ ಮಾಡಿದ್ದೀನಿ.
ಹಾ ಹಾ ಹೌದಾ? ಆಯ್ತಪ್ಪ, ಆಗ್ಲಿ, ಒಳ್ಳೇದಾಗ್ಲಿ.
ಹಾ ಯಜಮಾನ್ರು, ಹಾ ಈ ಸರಿ ಇವಾಗ ಹೋಗ್ಬಿಟ್ಟೈತಿ ಮಾರ್ಕೆಟ್, ಸತ್ತು ಹೋಗ್ಬಿಟ್ಟೈತಿ.
ಹಾ ಚೆನ್ನಾಗಿದ್ದೀರಾ ಅಲ್ವಾ? ಹೌದಾ?
ಹಾ ನಿಮ್ಮ ಮಾವಿನಕಾಯಿ ಕೇಳಂಗಿಲ್ಲ.
ಇರ್ಲಿ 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 ಇರ್ಲಿ.
ಏಯ್ ಹದಿನೇಳು.
ನಿಮ್ಮವ್ವ ನಿಮ್ಮವ್ವ ಹಾ ಏನ್ ಏನ್ ಬೆಲೆ ಕಟ್ಟಿದಿರ?
ಬರ್ರಿ. ಹ್ಮ್ ಹೇಳಿ, ಅದೇನು ಕೊಡಿ, ಎರಡೂವರೆ ಕೊಡಿ.
ಎರಡೂವರೆ ಸಾವಿರನ?
ಹಾಂ, ನೂರವೇ
ಎಷ್ಟು ಎಷ್ಟು ಕಾಯಿ ಎಷ್ಟು ಕಾಯಿಗೆ ಎಷ್ಟು ಹೇಳಿ ನಿಮ್ದಿಷ್ಟು?
ನೂರವೇ
ನೂರಕ್ಕೆ ನೂರಕ್ಕೆ ಎಷ್ಟು?
ಎರಡೂವರೆ ಸಾವಿರ ಕೊಡಿ.
ಹೌದಾ? ಏ ನಾವು ಯೂಟ್ಯೂಬರ್ ಕಣಯ್ಯ, ನಾವು ಯೂಟ್ಯೂಬರ್. ಅದಕ್ಕೆ ಕರೆಕ್ಟಾಗಿ ಬೆಲೆ ಹೇಳಿ, ಬೆಲೆ ಹೇಳಿ.
ಅದೇ ಓಡ್ತೈತಲ್ಲ
ಹ್ಮ್ ನೂರು ಕಾಯಿಗೆ ಎರಡೂವರೆ ಸಾವಿರನ? ಹೌದಾ? ಕಡಿಮೆನ ಕಡಿಮೆನ ಜಾಸ್ತಿನ ಇದೆ?
ಈಗ ಮಾಲ್ ಜಾಸ್ತಿ ಬಂದ್ಬಿಟ್ಟಿದೆ.
ಹಾ ಹೌದಾ?
ಮಾಲ್ ಜಾಸ್ತಿ ಬಂದೈತೆ.
ಸರಿ ಸರಿ ಸರಿ. ಆರಾಮ? ನಿಮ್ಮವನ್ನ?
ಹಾಂ, ನಮ್ಮದೇ ಇದು.
ಹಾಂ ತಗೊಂಡ್ರಾ?
ಹಾಂ,
ಎಷ್ಟಕ್ಕೆ ತಗೊಂಡ್ರಿ?
ಇವು ಟೋಟಲ್ಲು ಹದಿನೈದು ಸಾವಿರ ಇದೆ.
ಹಾಂ ಹದಿನೈದು ಸಾವಿರನಾ?
ಹದಿನೈದು ಸಾವಿರ.
ಎಷ್ಟು ಕಾಯಿಗೆ?
ಏ, ಇದು ಹೆಚ್ಚು ಕಮ್ಮಿ ಒಂದು ಇನ್ನೂರೈವತ್ತು ಕಾಯಿ ಬರ್ಬೋದು.
ಇನ್ನೂರೈವತ್ತು ಕಾಯಿಗೆ ಹದಿನೈದು ಸಾವಿರ. ಏನ್ ಸರ್ ಗುಂಡು ಗುಂಡಿಗಿದೆ ಇವೆಲ್ಲ?
ಹಂಗೆ ಇರೋದು, ತೊಳೆ ದಪ್ಪ ಇರ್ಬೇಕು.
ತೊಳೆದಪ್ಪನಾ?
ಹಾಂ, ತೊಳೆ ಅಲ್ಲ,
ಕೆಂಪು ತೊಳೆನಾ? ಹಾಂ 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 ಹಾಂ
ದಪ್ಪ ಇರೋ ನೋಡ್ಬಾರ್ದು ಕಾಯಿ, ಕ್ವಾಲಿಟಿ ಇರ್ಬೇಕು ನೋಡಿ.
ಹಾಂ ಹಾಂ
ನೋಡಿ,
ಹಾಂ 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 ದಪ್ಪ ತೊಳೆ ಅಲ್ವಾ?
ಹಾಂ, ದಪ್ಪ ತೊಳೆ.
ಹಳದಿ ಕಲರ್, ಹಳದಿ ಅಲ್ವಾ?
ಹಾಂ, ಹಳದಿ ಕಲರು.
ಹ್ಞೂ ಹ್ಞೂ ಹಾಂ ಹಾಂ
ಈ ಥರ ತೊಳೆ ದಪ್ಪ ಬರ್ಬೇಕು.
ಅಲ್ವಾ? ಈ ಥರ ಕಾಯಿನಲ್ಲ ಅಲ್ವಾ?
ಹಾಂ, ಅದಕ್ಕೋಸ್ಕರನೇ ತಗೊಂಡ್ರದು, ಇಲ್ಲ ಅಂದ್ರೆ ಈ ಕಾಯಿ ತಗೊಳೋದಿಲ್ಲ.
ಹ್ಞೂ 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 ಹಾಂ ಹಾಂ ಅಲ್ವಾ? ನೋಡಿ ಚೆನ್ನಾಗಿದ್ದಾವೆ. ಕೆಂಪು ತೊಳೆ ಕಣ್ಣಿಗೆ ಕಾಣುತ್ತಿದ್ದು. ಹ್ಞೂ
ಕೆಂಪು ತೊಳೆ ಅಂದ ಅಲ್ಲ, ಇದು ಕ್ವಾಲಿಟಿ ದಪ್ಪ ಇದೆ. ಹಾ.
ದಪ್ಪ. ಹಾಂ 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 ಚೆನ್ನಾಗಿದೆ ಅಲ್ವಾ? ಹಾಂ ಫೈನ್.
ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಚೇಳೂರಿಗೆ ಬಂದಿದ್ದೀನಿ. ಗುರುವಾರ, ಪ್ರತಿ ಬುಧವಾರ ಮತ್ತು ಗುರುವಾರ ಚೇಳೂರಿನಲ್ಲಿ ಹಲಸು ಮಾರ್ಕೆಟ್ ನಡೆಯುತ್ತೆ. ಈಗಾಗಲೇ ಚೇಳೂರು ಹಲಸು ಮತ್ತು ತುಮಕೂರಿನ ಹಲಸು ಪ್ರಖ್ಯಾತಿ ಪಡೆದುಕೊಂಡಿದೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಮಧ್ಯಾಹ್ನವರೆಗೂ ಅಂದ್ರೆ ಸಾಯಂಕಾಲವರೆಗೂ ಇರುತ್ತೆ. ಎರಡು ದಿನ ಮಾರ್ಕೆಟ್ ಇದೆ. ತುಮಕೂರು ಕೆಂಪು ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ. ಕರ್ನಾಟಕದ ನಾನಾ ಮೂಲೆಗಳಿಗೆ ಇದರ ರುಚಿ ಮತ್ತು ಸ್ವಾದ ಪಸರಿಸಿದೆ ಮತ್ತು ಹೊರ ರಾಜ್ಯಕ್ಕೂ ಕೂಡ ಇದು ಇದರ ಸ್ವಾದ ಮತ್ತು ರುಚಿ ಪಸರಿಸಿದೆ. ರಾಷ್ಟ್ರದ ಗಮನ ಕೂಡ ಸೆಳೆದಿದೆ. ಮತ್ತು ಶಂಕರ ಹಲಸು ಮತ್ತು ಸಿದ್ದು ಹಲಸು ತುಂಬಾ ಪ್ರಖ್ಯಾತಿ ಪಡೆದುಕೊಂಡು ಪೇಟೆಂಟ್ ಆಗಿವೆ. ಸ್ನೇಹಿತರೆ, ಇಂಡಿಯನ್ ಜಾಕ್ ಫ್ರೂಟಿಗೆ ನೋಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಇನ್ನೂ ಇಷ್ಟ ಆದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Indian jackfruit ಏನ್ರಿ, ಆರಾಮಾಗಿ ಬಂದ್ರ? ತಗೊಂಡ್ರಾ?
ಹ್ಞೂ ತಗೊಂಡಿ ಸರ್.
ಹಾ ಹಾ ಆಯ್ತು ಆಯ್ತು, ತಗೊಳ್ಳಿ ತಗೊಳ್ಳಿ.
తీసుకుంటాను నా దగ్గర నేనంటే సవక లంజ.
ಆಯ್ತು ಆಯ್ತು. ಹೇಳ, ತಗೊಂಬಿಟ್ರಾ? ಖಾಲಿ ಆಯ್ತಾ?
ಹಾಂ, ಖಾಲಿ ಆಯ್ತು ಸರ್.
ಎಷ್ಟು ತಗೊಂಬಂದಿರಿ?
ಒಂದು ಮುನ್ನೂರು ತಂದಿದ್ದಿ.
ಮುಂದಂದ್ರ ರೇಟು?
ರೆಡ್ಡೆ ಎಲ್ಲ.
ಹೌದಾ? ಅಲ್ಲ, ಎಷ್ಟು ರೇಟಿಗೆ ಕೊಟ್ಟೆ ಮುನ್ನೂರು ಕಾಯಿ?
ಮುನ್ನೂರು ಕಾಯಿ ಮೂವತ್ತು ಸಾವಿರ ಕೊಟ್ಟಿದ್ದೆ.
ಹೌದಾ? ಪರವಾಗಿಲ್ಲ ಅಲ್ವಾ? ಹೆಂಗೋ ಖಾಲಿ ಮಾಡಿದಿರಲ್ಲ ಅಲ್ವಾ?
ಹಾಂ, ಖಾಲಿ ಆಯ್ತು. ನಮ್ ನಿಲ್ಲಲ್ಲ.
ಅಲ್ವಾ? ಆಯ್ತಾ, ಒಳ್ಳೇದಾಗ್ಲಿ.
ಹಾಂ.
ಹ್ಮ್. ಕಹಾಂಕೋ?
మీరెవరు?
ಆಂಧ್ರ. ಆಂಧ್ರ,
నువ్వెవరు?
ಕಡಪ.
నువ్వు నువ్వెవరు?
ಹಾ ಹಾ, ಯೂಟ್ಯೂಬರು.
మీరెవరు అంటే?
हाँ हाँ हाँ, आंध्र आंध्र कब कब कल है आ जाए
ಆಂಧ್ರ ಆಂಧ್ರ.
सुबह नहीं पचास।
सब सब फजर में हाँ, हाँ, ले लिए।
हाँ ले ले, अभी माल है
हाँ, कितना ले लिए? कितना कितना फल लिए? कितना कितना फल लिए?
पूरा फल अमाउंट अमाउंट आपको ये बीस हजार का बीस ट्वेंटी ट्वेंटी
पूरा? हाँ हाँ हाँ, बीस ट्वेंटी थाउजेंड। कितना फल?
ये फल आगो तीन सौ फल,
तीन सौ फल ट्वेंटी थाउजेंड। हाँ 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 हाँ, सिक्स थाउजेंड।
ये आगो सौ फल आगो सिक्स सिक्स थाउजेंड।
हाँ हाँ हाँ, वो दो वो दो सौ, ये एक सौ, तीन सौ।
हाँ तीन सौ, अब एक सौ है,
हाँ सौ है। ओ चार सौ फल, चार सौ फल करेक्ट होता क्या?
नहीं अब एक सौ पाँच सौ माला।
हाँ हाँ हाँ, तो एक क्या तीस चालीस में तो होता क्या?
चलो
थर्टी फोर्टी थाउजेंड होता है? होता है। हम्म, थर्टी फोर्टी थाउजेंड को फाइव हंड्रेड होता है क्या? हाँ नहीं होता, नहीं होता।
होता।
हाँ
बोलने के लिए मार्केट ज्यादा है तो रेट के हिसाब से पड़ता।
हाँ, ऐसा ऐसा। वो ट्वेंटी थाउजेंड क्या?
ट्वेंटी
ये सिक्स हंड्रेड। हाँ हाँ, कैसा लाल गरा कैसा है? लाल गरा, लाल गरा।
लाल लाल गरा लाल गरा पीला गरा।
हाँ हाँ, वैसा वैसा क्यों है क्या उधर?
वो आदमी लाल है देखो उनको गाड़ो, वो जापान से इधर, जापान से इधर
अच्छा अच्छा अच्छा। क्यों क्या रिटेल बिकाती कैसे करती?
क्या सर
रीट
गाड़ा गाड़ा नहीं भाई, जाने पीछे
रिटेल रिटेल
म्यूजियम में करती है
ये सुनिए बात करना।
अरे अಲ್ಲ रिटेल रिटेल बिकाती क्या?
अरे रिटेल रिटेल कार्ड को भी कार्ड को भी
रिटेल। हाँ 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 हाँ। आंध्र कौन सा गाँव आपका?
కర్నూలు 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 నంద్యాల మహానంది కర్నూలు జిల్లా నంద్యాల జిల్లా అవి నంద్యాల జిల్లా.
ಕರೂರ್, ಕರ್ನೂಲ್. ಕರ್ನೂಲ್ ಜಿಲ್ಲಾ. ಹಾಂ ಹಾಂ ಹಾಂ, ಹೌದಾ? ನಂದ್ಯಾಲ ಜಿಲ್ಲಾ. हाँ हाँ
आप वीडियो देखते हैं हमारे तरफ।
हाँ, देखते हैं क्या?
हाँ, आप वीडियो देखते हैं।
हाँ ठीक है। Indian jackfruit, Indian jackfruit. ಸ್ನೇಹಿತರೆ, ಇಲ್ಲಿ ಆಂಧ್ರದವರೊಬ್ರು ವ್ಯಾಪಾರಸ್ಥರು ಬಂದಿದ್ದಾರೆ. ಅವರು ಈಗಾಗಲೇ ಒಂದು ಲೋಡನ್ನ ತೆಗೆದುಕೊಂಡೋಗಿದ್ದಾರೆ. tumakur ಜಿಲ್ಲೆಯ ಚೇಳೂರು ಹಲಸು ತುಂಬಾ ಆಗ್ಲೇ ಪ್ರಖ್ಯಾತಿ ಪಡೆದುಕೊಂಡಿದೆ ಅಲ್ಲಿ. ಬೆಳಗ್ಗೆನೆ ಬಂದಿದ್ದಾರೆ ಇವತ್ತು. ನೋಡಿ, ಒಂದು ಲೋಡ್ ತಗೊಂಡಿದ್ದಾರೆ ಈಗ.
ಬಂದಿದ್ ನೋಡಿ ಅವರು.
ಹ್ಮ್ ಚೇಳೂರಿನ ಹಲಸು, ಒಂದು ಕೆಂಪು ಹಲಸು ಈಗಾಗಲೇ ಪ್ರಖ್ಯಾತಿ ಪಡೆದುಕೊಂಡಿದೆ.
వాడా.
ಹ್ಮ್ क्यों डिमांड है क्या? ये डिमांड है। हम्म अभी कहते हैं दो तीन महीने होता है, एक महीना। हाँ ठीक है सर। देखो Indian jackfruit channel, हाँ देखते हैं क्या? हाँ ठीक है सर। हाँ वैसा, हाँ ठीक है।
बहुत लोग देखते हैं हमारे तरफ। देखो बोलता है वो हम ये देखो बोलता है।
हाँ हाँ बता दो, ठीक है। ಮೂರ್ತಿ ನಮಸ್ಕಾರ, ಚೆನ್ನಾಗಿದ್ದೀರಾ? ಹ್ಮ್
ಯಾರಮ್ಮ ಮನೆಗೆ ಗಾಡಿಗೆ
ಏನು ಇನ್ನೊಂದು ಎರಡು ಮೂರು ತಿಂಗಳು ನಡೆಯುತ್ತಾ ಮೂರ್ತಿ?
ಫೋನ್ ಆಗುತ್ತೆ.
ಆಗುತ್ತಲ್ವಾ?
ಹೌದು, ಫುಲ್ ಡಿಮಾಂಡ್ ಐತೆ ಮಾರ್ಕೆಟ್.
ಹೌದಲ್ಲ? ಹಾಂ ಹಾಂ ಹಾಂ,
ಸೊಳ್ಳೆಕಾಯಿ ಬರ್ತೈತೆ ಮಾರ್ಕೆಟ್ ಹಿಂದಿಗೆ.
ಹೌದಾ? ಹ್ಮ್ ಹ್ಮ್ ಹ್ಮ್
ಅದೇ ಕಾಫಿ
ಆಯ್ತಪ್ಪ, ಈಗ ಜಸ್ಟ್ ಆಯ್ತು.
ಅಣ್ಣ, ಇವ್ರಿಗೆಲ್ಲ ಸ್ವಲ್ಪ ಹೇಳಿ.